Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿಯಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ನವೆಂಬರ್ ಹದಿನೆಂಟರಂದು ಕೆಜಿಎಸ್ ಹಾಗೂ ಎಂಪಿಎಸ್ ಶಾಲೆಯ ಆವರಣದಲ್ಲಿ ನಡೆದವು. ಇದರ ಪ್ರಯುಕ್ತ ನಡೆದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಜಾಲಹಳ್ಳಿ ಪೂಜ್ಯರು ಹಾಗೂ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಬಿಂಜಲಬಾವಿ ಎಚ್ಪಿಎಸ್ ಶಾಲೆಯ ಶಿಕ್ಷಕರು ಸಾಹೇಬ್ಗೌಡ ಕಬ್ಬಿನವರು ನಿರೂಪಿಸಿದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯರಾದ ಸುಧಾಕರ್ ಅಡಿಕೆಯವರು, ಸ್ಪರ್ಧೆಗಳು ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸಲು, ಪ್ರತಿಭೆಯನ್ನು ವಿಶಾಲ ವ್ಯಾಪ್ತಿಯಲ್ಲಿ ಪ್ರಸ್ತುತಪಡಿಸಲು ಇದು ಒಂದು ವೇದಿಕೆಯಾಗಿದೆ ಎಂದು ಹೇಳಿದರು.
ರೀತಿಯಾಗಿ ಜೆ ಜೆ ಶಾಲೆಯ ಮುಖ್ಯ ಗುರು ಕೂಡ ವೇದಿಕೆಯನ್ನ ಹಂಚ್ಕೋಬೇಕು. ಅದೇ ರೀತಿ
ಕೇಂದ್ರ ಕಲಕೇರಿ ವ್ಯಾಪ್ತಿಗೆ ಒಳಪಡ್ತಕ್ಕಂತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಇಂದಿನ ಆ,
ಮುಂಜಾನೆಯ ಶುಭವಂದನೆಗಳು ಹೇಳುತ್ತಾ, ದಯವಿಲ್ಲದ ಧರ್ಮದ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ ಗಳನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಆರಂಭಿಸೋಣ.
ಶ್ರೀ ಪುರಂದರ ಪಕ್ಷಿವಾಹನ ಶ್ರೀ ಪುರಂದರ ವಿಠಲನ ನಿಜದಾಸನೇ.
ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು.
ಮಾಯಕಾವ ಕೃಷ್ಣ, ತುಂಟ ಮಾಯಕಾವ ಕೃಷ್ಣ, ತುಂಟ ಮಾಯಕಾವ ಕೃಷ್ಣ, ಕುಂಗಳನದ ಮಾಡಿ.
ಇವತ್ತಿನ ಮಕ್ಕಳ ಒಂದು ಪ್ರಗತಿ ನಾವು ಪಾಲಕರಾದಂತವ್ರು ಎದರಲ್ಲಿ ನೋಡ್ತೀವಿ ಅಂತ ಕೇಳಿದ್ರ ಅವ್ರ ಕಲಿಕೆಯಲ್ಲಿ ನೋಡ್ತೀವಿ. ಬರೀ ನಮ್ಮ ಮಗು ಮಗು ಓದೋದ್ರಲ್ಲಿ ಮುಂದಿರಬೇಕು, ಬರೆಯೋದ್ರಲ್ಲಿ ಮುಂದಿರಬೇಕು, ಅವ ಮಾರ್ಕ್ಸ್ ತೊಗೊಳೋದ್ರಲ್ಲಿ ಮುಂದಿರ್ಬೇಕಂತ ನೋಡ್ತೀವಿ ಹೊರತಾಗಿ ಅವರಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸುವಂತದ್ದು ಯಾವೊಬ್ಬ ಪಾಲಕರು ಆಗಿರ್ಬೋದು, ಯಾವ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ಮಾಡ್ತಾ ಇಲ್ಲ. ಅದರಲ್ಲಿ ನಾವು ಮೊದಲು ಅದಕ್ಕೆ ನಾವು ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಪ್ರತಿಭಾ ಕಾರಂಜಿಯ ಮೂಲ ಉದ್ದೇಶ ಏನಂತ ಕೇಳಿದ್ರ, ಯಾವಲ್ಲಿ ಯಾವೊಂದು ಮಗುವಿನಲ್ಲಿ ಏನೆಲ್ಲ ಪ್ರತಿಭೆ ಇರುವ ಇದೆ ಅನ್ನುವಂಥದ್ದು ಗುರುತಿಸುವಂತದ್ದೇ ಈ ಒಂದು ಪ್ರತಿಭಾ ಕಾರಂಜಿ. ಸಾಕಷ್ಟು ಮಗು ಮಗುವಿನಲ್ಲಿ ಒಂದಲ್ಲ ಒಂದು ಪ್ರತಿಭೆಯನ್ನ ಅಡಗಿರ್ತದೆ. ಕೆಲವೊಂದು ಮಗು ಶಿಕ್ಷಣದಲ್ಲಿ ಮುಂದಿದ್ರ, ಕೆಲವೊಂದು ಮಗು ಆಟದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ಆ, ಗಾಯನದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ನೃತ್ಯದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ನಾಟಕದಲ್ಲಿ ಮುಂದಿರ್ತದ. ಒಂದಲ್ಲ ಒಂದು ಮಗುವಿನಲ್ಲಿ ಒಂದಲ್ಲ ಒಂದು ಬೇರೆ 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 ಆದಂತ ಪ್ರತಿಭೆಯನ್ನ ಹೊಂದಿರುವಂತ ಮಗುವನ್ನ ಗುರುತಿಸಿ ಈ ರೀತಿಯಾದಂತಹ ಪ್ರತಿಭಾ ಕಾರಂಜಿ ಮುಖಾಂತರ ಆ ಮಗುವಿನಲ್ಲಿರುವಂತಹ ಪ್ರತಿಭೆಯನ್ನ ಹೊರಗು ಹಾಕುವಂತದೇ ಈ ಒಂದು ಪ್ರತಿಭಾ ಕಾರಂಜಿ ಮತ್ತು ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ.
ಒಂದು ಪ್ರತಿಭಾ ಕಾರಂಜಿಯಲ್ಲಿ ಸುಮಾರು ಹಲವಾರು ಶಾಲೆಗಳಲ್ಲಿ ಭಾಗವಹಿಸಿದ್ದಾರೆ. ಶಾಲಾ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಒಂದು ಸಂತಸದ ವಿಚಾರ. ಯಾಕಂತ ಕೇಳಿದ್ರೆ ಈ ಸರ್ಕಾರಿ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಪ್ರತಿಭಾ ಕಾರಂಜಿಯನ್ನು ಆಚರಣೆ ಮಾಡ್ಬೇಕಂತ ಹೇಳ್ಕೊಂಡು ಸುಮಾರು ಒಂದು ಎರಡು ಸಾವಿರ ಎರಡರಲ್ಲಿ ಎರಡು ಸಾವಿರ ಎರಡು ಇಸ್ವಿಯಲ್ಲಿ ಅದೊಂದು ಸರ್ಕಾರಿ ಮಟ್ಟದಲ್ಲಿ ಹಾಕೊಂಡಂತ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿಯಾಗಿ ಮಕ್ಕಳಲ್ಲಿರ್ತಕ್ಕಂಥ ಆ, ಯಾವುದೇ ಒಂದು ಜಾನಪದ ಕಲೆ ಆಗಿರ್ಬೋದು ಅಥವಾ ನೃತ್ಯ ಆಗಿರ್ಬೋದು, ಇನ್ನಿತರ ಕಲೆಗಳನ್ನು ಮಕ್ಕಳಲ್ಲಿ ಗುರುತಿಸಿ ಒಂದು ಕ್ಲಸ್ಟರ್ ಮಟ್ಟದಂತಹ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಆ ಮಕ್ಕಳಿಗೆ ಒಂದು ಆ, ಉನ್ನತ ಮಟ್ಟಕ್ಕೆ ಒಯ್ಯಲಿಕ್ಕೆ ಒಂದು ಅವರ ಇರದ ಅವರಲ್ಲಿರ್ತಕ್ಕಂಥ ಒಂದು ಕಲೆ ಆಗಿರ್ಬೋದು, ಸಾಂಸ್ಕೃತಿಕ ಒಂದು ಕಲೆಗಳಾಗಿರ್ಬೋದು, ಓದು ಅಲ್ದನೆ ಪಾಠ ಅಲ್ದನೆ ಇನ್ನಿತರ ಚಟುವಟಿಕೆ ಕೂಡ ಮಕ್ಕಳಲ್ಲಿ ಅಳವಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಸರ್ಕಾರಿ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಲ ಆಯೋಜನೆ ಮಾಡಲಾಗಿದೆ. ಅದೇ.
ಇಪ್ಪತ್ತೈದು ಇಪ್ಪತ್ತಾರನೇ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆ, ನಮ್ಮೂರನ್ನೇ ಆದಂತಹ ಶ್ರೀ ಕಾಶಿನಾಥ್ ವೇದಮೂರ್ತಿ ಶ್ರೀ ಕಾಶಿನಾಥ್ ಜಳಹಳ್ಳಿಮಠ್ ಭೂದಾನಿಗಳು ವಹಿಸಬೇಕಂತ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ದ್ವಿತೀಯ ಹಿಂದಿ ಸಾಗರ್ ಚವಾಣ್ ಸಿದ್ಧಾರ್ಥ್ ನಾಯ್ಕೋಡ್ ಜೆಎಚ್ಎಸ್ ಆಲ್ಗೂರ್. ಜನಪದ ಗೀತೆ ಪ್ರಥಮ Shweta Karvin S N P H S Binjarbavi. V Natikar G H S Algur. Mimic ಚರ್ಚಾ ಸ್ಪರ್ಧೆ. ಓಕೆ, ಒಂದ್ ಸ್ವಲ್ಪ ಇದಾಗ್ಯದ, ಸುದ್ದಿ ಮಾಡ್ತೈತಿ. ಪಲ್ಲವಿ ತಳವಾರ್ ಮತ್ತು ಸಂಗಡಿ ಜನಪದ ನೃತ್ಯ ಸರ್. ಹಾ, ಪಲ್ಲವಿ ತಳವಾರ್ ಮತ್ತು ಸಂಘ Aslam Kasab Siddharth high school Kalkeri H S Algur.
ವಿಭಾಗ, ಹೈಸ್ಕೂಲ್ ವಿಭಾಗ ಸಾಗರ್ ಚೌಹಾಣ್ ಅವರಿಗೆ ಶ್ರೀಮತಿ ಮತ್ತೆ ನೀವು ಕೊಟ್ರಲ್ಲ. ಇಲ್ಲ ಇಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆಯನ್ನ ಮಾಡಿರ್ತಕ್ಕಂಥ ಆ, ಮಲ್ಲು ಅಣ್ಣವರು, ಚಂದ್ರು ಅಣ್ಣವರು ಆ, ಮತ್ತು ಬಾಷಾ ಸಾಬ್ ಮೂಲಿಮನಿ ಮತ್ತು ಅಬ್ದುಲ್ ಅಜೀಜ್ ಬ್ಯಾಪೂರ್ ಇವರೆಲ್ಲರಿಗೂ, ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಒಂದು ಶಾಲು ಹಾಗೂ ಆಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಬಸವೇಶ್ವರ ವಿದ್ಯಾಸಂಸ್ಥೆಯವರಿಗೂ ತಮ್ಮೆಲ್ಲರಿಗೂ ಮತ್ತು ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಯವರೆಗೆ ತಮ್ಮ ಒಂದು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಎ ಸಿ ಬಿ ನ್ಯೂಸ್ನ ವರದಿಗಾರರಾಗಿರ್ತಕ್ಕಂಥ ಭಾಷಾ ಅಣ್ಣ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಶಾ ಎಲ್ಲ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಗುರುಗಳಿಗೂ, ಗುರು ಮಾತೆಯರಿಗೂ, ಸಿಬ್ಬಂದಿ ವರ್ಗಕ್ಕೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಧನ್ಯತಾ ಸಂದೇಶವನ್ನ ತಿಳಿಸುತ್ತಾ.
Vajraksha News, ಇದು ಸತ್ಯದ ಬೆಳಕು.